ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಈ ಶಿವಮಯವೋ. ಎಲ್ಲೆಲ್ಲಿ ನೋಡಿದರೂ ಶಿವನಿಹೇನೋ ಅವ ನಿಲ್ಲದ ಸ್ಥಳವೋ ಉಂಟೇನೋ. ಎಲ್ಲೆಲ್ಲಿ ನೋಡಿದರೂ ಶಿವನಿಹೇನೋ ಅವ ನಿಲ್ಲದ ಸ್ಥಳವೋ ಉಂಟೇನೋ. ಎಲ್ಲೆಲ್ಲೂ ಶಿವನಿಹೇನು ಜಗವಿಲ್ಲ ತುಂಬಿಗೆನು. ಎಲ್ಲೆಲ್ಲೂ ಶಿವನಿಹೇನು ಜಗವಿಲ್ಲ ತುಂಬಿಗೆನು. ಎನ್ನುಡೆಯ ಕರುಣಾಳು ಜಗದೀಶನೋ ಎನ್ನ ಪರಮೇಶನೋ. ಎನ್ನುಡೆಯ ಕರುಣಾಳು ಜಗದೀಶನೋ ಎನ್ನ ಪರಮೇಶನೋ. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಈ ಶಿವಮಯವೋ. ಓಂಕಾರವೇ ಶಿವಮಯವೋ, ಶಿವಮಯವೋ, ಜಗಮಯವೋ. ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ.
ದಾಕ್ಷಾಯಿಣಿ ನೋಡಿದೆಯ, ನಲಿದಾಡಿ ನಮಿಸುತ್ತಿರುವ ಹಂಸಿನಿಯು ತನ್ನ ನಲ್ಲ ದೇವನಿಗೆ ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ.
ಸ್ವಾಮಿ, ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿ ಭಾಗ್ಯವೇ ಭಾಗ್ಯ ದೇವ.
ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಭಾಗದಲ್ಲಿ ಕನಕ ಮಿಶ್ರವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ.
ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದೆ. ನಿಮ್ಮನ್ನು ಬಯಸಿದ ಭಕ್ತಿಯಿಂದ ನಾನು ಅಮರದೇವಿ ಆದೆ ಪರಮೇಶ್ವರ.
ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ.
ರಾಜೇಶ್ವರಿ, ಮತ್ತೆ ನೋಡು, ಕನಕಾದ್ರಿಯ ಇಂದ್ರಾದಿ ದಶಾಭಿಮುಖದಿ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳು, ಮೋಡಗಳ ಮಧ್ಯದಲ್ಲಿ ಖವ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಾಲಗಳ ಮಧ್ಯದಲ್ಲಿ ಮುತ್ತುಗಳೆಂಬ ನೀರನಿಗಳನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು.
ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ?
ಸತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿದ ಇದೊಂದು ರೂಪು.
ನಿಶ್ಚಯವೇ ದೇವ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಭಸ್ಮ ರುದ್ರಾಕ್ಷಿ ಅಲಂಕಾರ ಭೂಷಿತಳಾಗಿ ಆ ಸ್ವಾಮಿ
ದೇವಿ
ವರಕಾಬಿಯಂ ಶೋಭಿಸುತ್ತಿನ ವರಕಾಬಿಯಂ ಶೋಭಿಸುತ್ತಿನ ವರಕಾಬಿಯಂ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ. ಆ ಆ
ಭುವನೇಶ್ವರಿ, ಭಕ್ತಿಯಿಂದ ಭಜಿಸ ನೀನೋರ್ವಳೇ ಶಿವ ಭಕ್ತೆಯಾದೆ.
ಭಕ್ತಿಯಿಂದಲೇ ಬಂದಿತ ಭಾಗ್ಯಸುದೇವ ನಿನ್ನಿಂದ ಆದೆ ಪಶುನಾಗಿ ಅನಂತ ಜೀವನ ನೊಕ್ಕಿ ಅನಂತ ರೂಪಾಗಿ ಮೆರೆತೇವೆ. ನಿನ್ನನಲ್ಲಿ ಏನು ಕಂಡವರಾರು ಸ್ವಾಮಿ?
ನೀಂ ಕಾಣಲಿಲ್ಲವೇ ಪರಮೇಶ್ವರಿ? ಹಂದಿನ ದಿವಸ ಬಹು ಸಂಭ್ರಮದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಾಂತೆ ನಿನಗೊಂದು ರೂಪನ್ನು ನಿನ್ನ ಭಕ್ತಿಗಾಗಿ.
ಸ್ವಾಮಿ, ಹಾಗಾದ್ರೆ ನಿಮ್ಮ ನಿಜ ರೂಪ ಕಾಣುವ ಬಗ್ಗೆ ಆದ್ರೂ ಹೇಗೆ?
ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದಾಕೆಗೆ ಕೈಲಾಸವಾಸ ರಾಜೇಶ್ವರಿ.
ಪರಮೇಶ್ವರ,
ರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ ಆ ದೇವಿ.
ಸ್ವಾಮಿ
ರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ ಸೂರ್ಯ ಚಂದ್ರ ಶ್ರೀ ಕಾಂತ್ಯ ಶಾಂತಳೆ ನೋಡು ಎನ್ನೆಯ. ಸೂರ್ಯ ಚಂದ್ರ ಶ್ರೀ ಕಾಂತ್ಯ ಶಾಂತಳೆ ನೋಡು ಎನ್ನೆಯ. ಸೂರ್ಯ ಚಂದ್ರ ಶ್ರೀ ಕಾಂತೆ ಮೋಕ್ಷದ ಶಾಂತಿ ಬೀರುತ್ತ ದೇವಿ.
ಪರಮೇಶ್ವರ.
ಸೂರ್ಯ ಚಂದ್ರ ಶ್ರೀ ಶ್ರೀ ಕಾಂತ ಶಾಂತಳೆ ನೋಡು ಎನ್ನೆಯ. ಸೂರ್ಯ ಚಂದ್ರ ಶ್ರೀ ಶ್ರೀ ಕಾಂತ ಶಾಂತಳೆ ನೋಡು ಎನ್ನೆಯ. ಮುಮುಕ್ಷ ಮಣಿಗುಣ ಕರೆಯುತ್ತೆ ರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ
ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ ಆ ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ. ಸ್ವಾಮಿ
ದೇವಿ.
ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೇ ನೋಡು ಎನ್ನಯ. ಸ್ವಾಮಿ
ರಾಜೇಶ್ವರಿ.
ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೇ ನೋಡು ಎನ್ನಯ.
ದೇವಿ.
ಸೂರ್ಯಚಂದ್ರ ಶ್ರೀ ಶಾಂತಿ ಕಾಂತನೇ ನೋಡು ಎನ್ನಯ್ಯ ಸುಶಂಕರನ ಸುರ ವಿಜಯನೆ ರಾಜಿಪ ರಾಜ ಬಾಸುರ ರಾಜನೇತ್ರನೇ. ಆ ರಾಜಿಪ ರಾಜ ಬಾಸುರ ರಾಜನೇತ್ರನೇ ರಾಜನೇತ್ರನೇ ರಾಜನೇತ್ರನೇ.
ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವಾ. ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವಾ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ.
ಸ್ವಾಮಿ
ದೇವಿ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುತ. ಸುಶಂಕರಿಯ ಸುರ ವಿಜಳೆ ರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ಶಾಂಭವಿ ಸತ್ವಾಸ ಚೆಲುವಾಗಿ ಚಲಿಸುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತರ ಬರುವಿಕೆಯನ್ನು ತೋರುತ್ತಿದೆ.
ಸ್ವಾಮಿ, ಬೆಂಗದನಾಗಿದ್ದರೆ ಬೆನ್ನಟ್ಟಿ ಬರ್ತಿತ್ತು ಬಿಸಿಲು, ವೆಂಗದನಾಗಿದ್ದರೆ ಬೆನ್ನಟ್ಟಿ ಬರ್ತಿತ್ತು ಬೆಳದಿಂಗಳು. ಅವರಾರು ಅಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರಿಯು.
ನಿಶ್ಚಯ ಶೌರ್ಯ ಸುದರ್ಶನವಿಂದು ರಜತಾದ್ರಿ ಬಂಡೆಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಅದೆಷ್ಟು ಮರೀಚಕ ಜಲದಂತೆ ಹೊಳೆಯುತ್ತಿರುವುದ ಬೆಳಕು.
ಎಷ್ಟೇ ಆಗಲಿ ಅವನಲ್ಲವೇ ಗೌರಿಯ ಸಹೋದರ.
ಎಷ್ಟಾದರೂ ನೀನಲ್ಲವೇ ಶೌರ್ಯ ಸಹೋದರಿ. ಬಾ ರಾಜೇಶ್ವರಿ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ.
ಹಾಗೆ ಆಗಲಿ ಪರಮೇಶ್ವರ.
ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ಶೃಂಗವಿಭೂಷಣ ಗಂಗಾಧರನ ಶೃಂಗವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ. ಅಂಗಜ ಅರನ ಜಂಗಮರೂಪನ ಅಂಗಜ ಅರನ ಜಂಗಮರೂಪನ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಮಹಾದೇವನ. ಪರಮಾತ್ಮನಿಗೆ ನಮಸ್ಕರಿಸುವನು.
ನಿನಗೆ ಮಂಗಳವಾಗಲಿ ಚಕ್ರಧಾರಿ.
ಅಣ್ಣ, ಇಷ್ಟೊಂದು ಸಂಭ್ರಮದ ಕೈಲಾಸಕ್ಕೆ ಬರಲು ಕಾರಣವಾದರೂ ಏನು? ಈ ಪೀಠವನ್ನು ಅಲಂಕರಿಸಬಾರದೆ?
ಆಗಬಹುದು ಸಹೋದರಿ. ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ?
ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ನಿನ್ನ ಮನೆಯಲ್ಲಿ ಸುಖ ಸಂಪತ್ತನ್ನು ಅನುಭವಿಸುತ್ತಾ ರಾಜನಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರು ಹುಡುಕೊಂಡು ಕಾರ್ಯದಲ್ಲಿ ತೊಡಗಿರುವರು. ನೀನೇ ಹೇಳು ನಾಗೋಣ್ಣ.
ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು ಎಲ್ಲವನ್ನೂ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ.
ಸ್ವಾಮಿ, ಒಡ ಹುಟ್ಟಿದರ ಬಾಂಧವ್ಯ ರಕ್ತ ಸಂಬಂಧಗಳಿಂದ ತುಂಬಿರುವುದು. ಒಂದು ಸೆರೆ ರಕ್ತ ಎರಡು ದೇಹಗಳನ್ನೇ ಸಂಚರಿಸುವಾಗ ಅದ ನೀನು ವರ್ಣಿಸಬೇಕು ಪರಮಾತ್ಮ.
ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಹಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ.
ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ತಂದೆಯ ಮನೆಗೆ ಹೋದರೆ ಪುರುಷ ಪ್ರಾಯ. ಪತಿಯ ಮಂದಿರವು ಪಂಚ ಪರುಷಗಳಿಂದ ನಿರ್ಮಿಸಿದ್ದರೂ ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯೇ ಮೇಲೆಂದು ಕೇಳಿಕೊಳ್ಳುವರು.
ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ?
ಸಹೋದರಿ, ಯಾವ ಸೌಭಾಗ್ಯವಾದರೂ ನಿತ್ಯ ಮಂಗಳಕರನಾದ ಪರಶಿವನು ಕೈ ಹಿಡಿದ ನೀನೆಲ್ಲವೇ ನಿತ್ಯ ಸುಮಂಗಳಿಯು.
ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು?
ನನ್ನ ಮಾತು ನನ್ನ ಭಾಗ್ಯ, ನಮ್ಮಿರುವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದೇ ಹೇಳಿದ ಮಾತು ಅದೊಂದು ಅಣ್ಣ ತಂಗಿಯರ ಸಲಿಗೆ ಮಾತಾಗಿರುವುದು ಸರ್ವೇಶ್ವರ.
ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತಿದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದಾರಾಭ್ಯ ಬ್ರಹ್ಮದೇವನು ಬಾರಲೇ ಇಲ್ಲವಲ್ಲ.
ಅತ್ತ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು.
ದೇವ ಮಹೇಶ ಕೈಲಾಸವಾಸ ಕಾಯೋ ಬಗುತರ ಕರುಣಾಲವಾಲ ದೇವ ಮಹೇಶ. ಆ ಆ ಚಂದ್ರಶೇಖರ ಗಂಗಾಧರ ಚಂದ್ರಶೇಖರ ಗಂಗಾಧರ ಇಂದ್ರಾದಿವಂದ್ಯ ಕರುಣಾಕರ ಇಂದ್ರಾದಿವಂದ್ಯ ಕರುಣಾಕರ ದೇವ ಮಹೇಶ ಕೈಲಾಸವಾಸ ಕಾಯೋ ಭಗುತರ ಕರುಣಾಲವಾಲ ದೇವ ಮಹೇಶ. ಆ ಆ ನೀ ಸೃಷ್ಟಿಸಿದ ಈ ಜಗದ ನಿಯಮ ನಾನೆಂತು ಪೊಗಳಿ ನಿನ್ನ ವರ್ಣಿಸಲಿ. ನೀ ಸೃಷ್ಟಿಸಿದ ಈ ಜಗದ ಪರಿಯ ನಾನೆಂತು ಪೊಗಳಿ ನಿನ್ನ ವರ್ಣಿಸಲಿ. ಪ್ರಣವನಾದ ರೂಪ ಆ ಪ್ರಣವನಾದ ರೂಪ ಭುವನೈಕ್ಯ ದೀಪ, ಪ್ರಣವನಾದ ರೂಪ ಭುವನೈಕ್ಯ ದೀಪ, ತ್ರಿಪುರಹರನೆ ಶಂಭೋ ಓಂಕಾರ ರೂಪ, ತ್ರಿಪುರಹರನೆ ಶಂಭೋ ಓಂಕಾರ ರೂಪ, ದೇವಾ ಮಹೇಶ ಕೈಲಾಸವಾಸ ಕಾಯೋ ಬಗುತರ ಕರುಣಾಲವಾಲ ದೇವಾ ಮಹೇಶ. ಆ ಆ ನನ್ನ ನಮಸ್ಕಾರಗಳು ಸ್ವೀಕರಿಸು ಶಂಕರ.
ವೇದಪತಿ, ನಿನಗೆ ಮಂಗಳವಾಗಲಿ.
ಬ್ರಹ್ಮನ ದರ್ಶನವು ಅಪೂರ್ವವಾಯಿತು. ಸತ್ಯಲೋಕದಲ್ಲೂ ಸರ್ವರು ಕ್ಷೇಮದಿರುವರೇ ಬ್ರಹ್ಮದೇವ. ಈ ಪೀಠವನ್ನು ಅಲಂಕರಿಸಿ.
ಆಗಬಹುದು. ನಮ್ಮ ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಅತಿಶಕ್ತಿ. ನಿರಂಜನ ಮೂರ್ತಿಯಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು.
ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು?
ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ ಪರಮೇಶ್ವರ. ತಮ್ಮ ದರ್ಶನವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ.
ಹಾಗಾದರೆ ನಮ್ಮಿಂದ ನಿಮಗೆ ಆಗಬೇಕಾದ ಕರ್ತವ್ಯವೇನು?
ಪರಮೇಶ್ವರ, ಸುರಭೂಮಿಯ ಒಡೆಯಲಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಗತಿಸುತ್ತಿರುವುದು.
ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ಸುರಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಮಾಡಬೇಕೆಂದಿರುವರು. ಅವರಿಗೆ ತಮ್ಮ ಕರುಣಾಮೃತವು ಬೇಕಾಗಿರುವುದು.
ಕೇಳಿದೆಯ ಸತಿ ಭಕ್ತರ ಭಿನ್ನಹವನ್ನು?
ಕೇಳಿದ ಪರಮಾತ್ಮ, ಇದೇನು ನನಗೆ ಹೊಸದಲ್ಲ. ಬಹು ದಿವಸಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಳೆದಂತಾಯಿತು ಅಷ್ಟೇ.
ಹಾಗಲ್ಲ, ಸುದೇವಿ, ಭಕ್ತರು ಅಮೃತ ದೇಹಿಗಳು, ಅವರಿಗೆ ಭವ ಬಂಧನವಿಲ್ಲ. ಹಿಯದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ.
ಸ್ವಾಮಿ, ನನಗಿಂತಲೂ ಭಕ್ತರೇ ಕರೆಯಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ?
ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ ಶರಣಸತಿ ಲಿಂಗಪತಿವೆಂಬ ವೇದ ಘೋಷವನ್ನು.
ಧನ್ಯಳಾದೆ ಪರಮೇಶ್ವರ, ಇಂದಿಗೆ ಧನ್ಯರಾದೆ.
ಪರಮೇಶ್ವರ, ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು.
ದಯ ತೋರು ಹೇ ಶಂಕರ, ನಿನ್ನ ನಾಮವ ಪರಿಗರಿಸು ಪರಮೇಶ್ವರ. ದಯ ತೋರು ಹೇ ಶಂಕರ, ನಿನ್ನ ನಾಮವ ಪರಿಗರಿಸು ಪರಮೇಶ್ವರ. ನಿನ್ನನ್ನ ನೋಡದೆ ಪರಿಗರಿಸು. ದಯ ತೋರು ಹೇ ಶಂಕರ, ನಿನ್ನ ನಾಮವ ಪರಿಗರಿಸು ಪರಮೇಶ್ವರ. ಶಂಕರ ಲಿಂಕರ ನೀಲ ಸುಗಂಧರ ಕರುಣಾ ಸಾಗರ. ಶಂಕರ ಕಿಂಕರ ನೀಲ ಸುಗಂಧರ ಕರುಣಾ ಸಾಗರ. ಅಭಯವ ನೀಡೋ ಕರುಣವ ತೋರೋ ಕಾಯೋ ಶಂಕರ. ಕರುಣವ ನೀಡು ಕಾಯೋ ಶಂಕರ, ಕಾಯೋ ಶಂಕರ, ಕಾಯೋ ಶಂಕರ.
ಶಾಂತನಾಗು ಚಂದ್ರಮ.
ಶಾಂತಿ ಎಲ್ಲಿಂದ ಬಂತು ದೇವ ನಿನ್ನನ್ನು ನೋಡಿದ ಮೇಲೆ ಶಾಂತಿ?
ಚಂದ್ರಮ, ಶಾಂತಿ ಇಲ್ಲವೇ ಈ ಕೈಲಾಸದಲ್ಲಿ?
ಈಗಲೀಗಲೇ ಶಾಂತವಾಯಿತು.
ಕಮ್ಮಾರದ ಕಬ್ಬಿಣ ಜಾಲದಂತೆ ಉರಿತಿರುವ ದಗದಗನಂತೆ ಉರತಿರುವ ಉರದಗ್ನಿಯು ಪರಮೇಶ್ವರನ ಪಾದಡಿಯಲ್ಲಿ ಶಾಂತವಾಯಿತು.
ಚಂದ್ರಮ, ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು?
ಇದೊಂದು ಕಾಲವಾದ ಕಾಲಶಾಪ ಸಂಭವಿಸಿದ ದಕ್ಷ ಬ್ರಹ್ಮನಿಂದ ಶಾಪವಾಯಿತು. ಕಾಪ ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು.
ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾವುದು ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸುವೆನು ದಕ್ಷ ಶಾಪ ವಿಮೋಚನೆಯನ್ನು.
ಹೈ, ನಿಮ್ಮ ಮೂರು ಮೂರ್ತಿಗಳಾದ ನಿಮ್ಮ ಕರುಣೆಯಿಂದ ಶಾಂತನಾಗಿರುವೆನು.
ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರ ವೇಳೆಯಲ್ಲಿ ಒಂದೊಂದು ದಿವಸವು ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾ ಪೂರ್ಣ ಚಂದ್ರನಾಗಿ ಮೆರೆದು ವಿಖ್ಯಾತನಾಗು.
ಧನ್ಯನಾದನು. ಮೂರು ಮೂರ್ತಿಗಳಾದ ನಿಮ್ಮ ಕರುಣೆಗೂ ಧನ್ಯನಾದನು.
ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯಿತೇ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು.
ಆದ್ದರಿಂದಲೇ ಪಾವನಾದನಿ ಚಂದ್ರಮನು ತಮ್ಮ ದರ್ಶನದಿಂದ.
ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿ.
ಒಂದೇ ಕಾಲದಲ್ಲಿ ಮೂರು ಮೂರ್ತಿಗಳಾದ ನಿಮ್ಮ ಕರುಣವೆಂದು ಶಾಂತನಾದನು.
ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ, ನಿನಗೂ ಸಹ ಅಲ್ಲಿಗೆ ಕರೆ ಉಂಟು.
ಆಗಬಹುದು.